ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು Shenga Chutney ಹಾಗೂ Gurell Chutney ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಉತ್ತರ ಕರ್ನಾಟಕದಲ್ಲಿ ಸಂಕ್ರಮಣಕ್ಕೆ ಎಲ್ಲ ಥರದ ಚಟ್ನಿಗಳನ್ನು ವಿಶೇಷವಾಗಿ ಮಾಡಲಾಗುತ್ತದೆ. ಅದನ್ನ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೇನೆ. ಮೊದಲಿಗೆ ಒಂದು ಕಡಾಯಿಯನ್ನ ಬಿಸಿ ಮಾಡಿಕೊಳ್ಳೋಣ. ಕಡಾಯಿ ಬಿಸಿಯಾದ ನಂತರ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ. ಎಣ್ಣೆ ಕಾದ ನಂತರ ಅದಕ್ಕೆ ಅರ್ಧ ಚಮಚ ಜೀರಿಗೆ, ಕರಿಬೇವಿನ ಸೊಪ್ಪು, 2 ಒಣ ಮೆಣಸಿನ್ಕಾಯಿ ಹಾಗೂ ಒಂದು ಸ್ವಲ್ಪ ಮಟ್ಟಿಗೆ ಬೆಳ್ಳುಳ್ಳಿ ಎಲ್ಲವನ್ನು ಹಾಕಿ ಫ್ರೈ ಮಾಡಿ. ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿಕೊಳ್ಳಿ. ಬೇಕಾದರೆ ಹುಣಸೆ ಹಣ್ಣನ್ನು ಸ್ಕಿಪ್ ಮಾಡಬಹುದು. ಹಾಗೂ ಎಲ್ಲ ಫ್ರೈ ಆದ ನಂತರ ಸ್ವಲ್ಪ ಮಟ್ಟಿಗೆ ಬಿಸಿ ಆದರೆ ಸಾಕು. ಇದಕ್ಕೆ ಹುರಿದ ಶೇಂಗಾನೆ ಸೊಪ್ಪೆಯನ್ನು ಸುಲಿದುಕೊಂಡಿದ್ದೇನೆ ನಾನು, ಕ್ಲೀನಾಗಿ ಮಾಡಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಬಿಸಿ ಮಾಡಿಕೊಳ್ಳೋಣ. ಬಿಸಿ ಆದ ನಂತರ ಒಂದು ಮಿಕ್ಸರ್ ಜಾರಿನಲ್ಲಿ ಹಾಕಿಕೊಳ್ಳೋಣ. ಮಿಕ್ಸರ್ ಜಾರಿನಲ್ಲಿ ಹಾಕಿದ ನಂತರ ಇದಕ್ಕೆ ಪುಡಿ ಖಾರ, ಈಗಾಗಲೇ ಒಣ ಮೆಣಸಿನ್ಕಾಯಿ ಕೂಡ ಹಾಕಿಕೊಂಡಿದ್ದೇನೆ. ಇದಕ್ಕೆ ಚಟ್ನಿಗೆ ಒಂದು ಸ್ವಲ್ಪ ತಿಕ್ಕಟ್ ಅಂದ್ರೆ ಖಾರ ಹೆಚ್ಚಿಗೆ ಇದ್ರೇನೆ ರುಚಿಯಾಗಿರುತ್ತದೆ. ಮೊಸರು ಜೊತೆ ಹೆಚ್ಚಾಗಿ ತಿನ್ನುತ್ತಾರಲ್ಲ, ಆ ಕಾರಣದಿಂದ ಒಂದ್ ಸ್ವಲ್ಪ ಖಾರ ಆಗಿದ್ರೇನೆ ರುಚಿಯಾಗಿರ್ತದೆ. ಅದು ಒಣ ಮೆಣಸಿನ್ಕಾಯಿ ಜೊತೆಗೆ ಒಂದು ಚಮಚದಷ್ಟು ಪುಡಿ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಹಿಂಗಿನ ಪುಡಿ ಎಲ್ಲವನ್ನು ಹಾಗೂ ಸ್ವಲ್ಪ ಮಟ್ಟಿಗೆ ಬೆಲ್ಲ ಎಲ್ಲವನ್ನು ಮಿಕ್ಸ್ ಮಾಡಿ ಮಿಕ್ಸರ್ಗೆ ಹಾಕಿ ಹಚ್ಚಿಕೊಳ್ಳೋಣ. ಈ ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳಬೇಕು. ಈ ಥರ ಪೌಡರ್ ಆದರೆ ಸಾಕು. ಬಹಳ ನೈಸಾಗಿ ರುಬ್ಬೇಡಿ, ಟೇಸ್ಟಿ ಹತ್ತಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಒಣ ಮೆಣಸಿನ್ಕಾಯಿ ಹಾಗೂ ಪುಡಿಖಾರ ಎರಡೂ ಹಾಕಿರೋದು. ನೀವು ಒಣ ಮೆಣಸಿನ್ಕಾಯಿ ಸ್ಕಿಪ್ ಮಾಡಿ ನೀವು ಬರೇ ಪುಡಿಖಾರ ಹಾಕಿದ್ರೂ ಕೂಡ ನಡೆಯುತ್ತೆ. ಈ ನೋಡಿ, ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ ನಾನು. ಇದು ತಣ್ಣಗಾದ ನಂತರ ಒಂದು ಜಾರ್ನಲ್ಲಿ ತುಂಬಿಟ್ಕೊಳ್ಳೋಣ. ತಿಂಗಳು 2 ತಿಂಗಳವರೆಗೆ ಇದನ್ನು ಈ ಚಟ್ನಿಯನ್ನ ಸವಿಬಹುದು. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಚಟ್ನಿ. ನೀವು ಡೈರೆಕ್ಟ್ ಕೂಡ ಒಂದು ಮಿಕ್ಸರ್ ಜಾರಿನಲ್ಲಿ ಹುರಿದಿಟ್ಟ ಶೇಂಗಾ, ಖಾರ, ಉಪ್ಪು, ಜೀರಿಗೆ ಎಲ್ಲವನ್ನು ಹಾಕಿ ಡೈರೆಕ್ಟ್ ಕೂಡ ಹಚ್ಕೊಳ್ಬಹುದು. ಈಗ Gurell Chutney ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಕಡಾಯಿಯನ್ನ ಬಿಸಿ ಮಾಡಿಕೊಳ್ಳೋಣ. ಅದಕ್ಕೆ ಗುರುಳನ್ನ ಹಾಕಿಕೊಂಡು ಬಿಸಿ ಮಾಡು ಫ್ರೈ ಮಾಡೋಣ. ಮೀಡಿಯಂ ಫ್ಲೇಮ್ನಲ್ಲಿ ಇವನ್ನ ಹುರಿದುಕೊಳ್ಳಬೇಕು. ಸತತವಾಗಿ ಕೈಯಾಡಿಸ್ತಾ ಇರಬೇಕು. 5ರಿಂದ 10 ನಿಮಿಷದವರೆಗೆ ಸರಿಯಾಗಿ ಗುರುಳನ್ನ ಹುರಿದುಕೊಳ್ಳಿ. ಈ ಚೆನ್ನಾಗಿ ಹುರಿದ್ರೆ ಪುಡಿ ಕೂಡ ಬೇಗ ಆಗುತ್ತೆ ಮಿಕ್ಸರ್ನಲ್ಲಿ. ಈ ಚಟ್ಪಟ ಹುರಿದ ನಂತರ ಚಟ್ಪಟ ಆವಾಜ್ ಬಂದ ನಂತರ ಇದನ್ನ ತೆಗೆದುಕೊಳ್ಳೋಣ. ಈ ನೋಡಿ, ಈ ತರ ಚಟ್ಪಟ ಆವಾಜ್ ಬರ್ತಾ ಇದೆ. ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಇವು ಆಲ್ಮೋಸ್ಟ್ ಹುರಿದಿದ್ದಾವೆ. ಇನ್ನ ಒಂದ್ ಬೌಲ್ಗೆ ತೆಗೆದುಕೊಳ್ಳೋಣ. ತೆಗೆದು ಇದೇ ಕಡಾಯಿಯಲ್ಲಿ ಗುರಳ್ ಚಟ್ನಿಗೆ 250 ಗ್ರಾಮ್ ಗುರಳ್ ತಗೊಂಡಿದ್ದೇನೆ. ಅದಕ್ಕೆ 100 ಗ್ರಾಮ್ ಅಗಸೆ ಬೀಜವನ್ನ ಹಾಕಿ ಎರಡು ಮಿಕ್ಸ್ ಮಾಡಿ ಚಟ್ನಿ ಮಾಡ್ತಾ ಇದ್ದೇನೆ. ಇವನು ಕೂಡ ಮೀಡಿಯಂ ಫ್ಲೇಮ್ನಲ್ಲಿ ಹುರಿದುಕೊಳ್ಳೋಣ. ಇವು ಕೂಡ ಚಟ್ಪಟ ಆದ ನಂತರ ಎರಡು ಮಿಕ್ಸ್ ಮಾಡಿ ಮಿಕ್ಸರ್ ಜಾರ್ಗೆ ಹಾಕಿಕೊಳ್ಳೋಣ. ಈ ನೋಡಿ, 5 ನಿಮಿಷ. ಇವು ಸ್ವಲ್ಪ ಇರೋದ್ರಿಂದ ಬೇಗ ಹುರಿದು ಬಂದಿದಾವೆ, ಚಟ್ಪಟ ಅಂತಿದಾವೆ. ಇವನ್ನು ಕೂಡ ಗುರುಳು ಬೌಲ್ನಲ್ಲಿ ಎರಡು ಮಿಕ್ಸ್ ಮಾಡಿಕೊಳ್ಳೋಣ. ಮಿಕ್ಸರ್ ಜಾರಿನಲ್ಲಿ ಸ್ವಲ್ಪ ತಣ್ಣಗಾದ ನಂತರ ಗುರೆಳ್ಳು 250 ಗ್ರಾಮ್ ಗುರುಳು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಅಗಸೆ ಬೀಜ ಕೂಡ ಹಾಕಿಕೊಳ್ತೀನಿ. ಬೆಳ್ಳುಳ್ಳಿ ಅರ್ಧ ಚಮಚದಷ್ಟು ಇಲ್ಲ 1 ಚಮಚದಷ್ಟು ಜೀರಿಗೆ. ಟೇಸ್ಟಿಯಾಗಿರ್ತದೆ. ಜೀರಿಗೆ ಹೆಚ್ಚಾದರೂ ಪರವಾಗಿಲ್ಲ, ನಾನು 2 ಚಮಚ ಹಾಕೋತೀನಿ. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ 2 ಚಮಚ ಖಾರದ ಪುಡಿ, ಕರಿಬೇವು ಸೊಪ್ಪು ಎಲ್ಲವನ್ನ ಮಿಕ್ಸರ್ಗೆ ಹಚ್ಚಿಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಗುರಳ್ ಚಟ್ನಿ ರೆಡಿಯಾಗಿದೆ. ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಖಾರ ನಿಮ್ಗೆ ಕಡಿಮೆ ಅನಿಸಿದ್ರೆ ಮತ್ತೊಂದು ಸ್ಪೂನು ಖಾರ ಪುಡಿಯನ್ನ ಹಾಕಿಕೊಂಡು ರುಬ್ಬಿಕೊಳ್ಬೋದು. ಇದನ್ನ ಒಂದು ಪ್ಲೇಟಿಗೆ ತೆಗೆಯೋಣ. ಆರಿದ ನಂತರ ಒಂದು ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೋಣ. ಈ ಹಿಂಡಿಯನ್ನ ಬದ್ನಿಕಾಯಿ ಪಲ್ಯ, ಹೀರಿಕಾಯಿ ಪಲ್ಯ ಮಾಡಿದಾಗ ಮೇಲೆ ಒಂದೆರಡು ಸ್ಪೂನ್ ಹಾಕಿದ್ರೆ, ಗರಂ ಮಸಾಲೆ ಯಾವ ಥರ ಮೇಲ್ಗಡೆ ಹಾಕ್ತಿಲ್ಲ ಆ ಥರ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ.
ಈ ನೋಡಿ ಫ್ರೆಂಡ್ಸ್, Gurell Chutney ಹಾಗೂ Shenga Chutney ರೆಡಿಯಾಗಿದೆ. ಇದನ್ನ ಮಾಡಿ ನಿಮ್ಮ ಮನೆಗಳಲ್ಲಿ ಮಾಡಿ ನಿಮ್ಮ ಅನುಭವನ ನಮ್ಮ ಚಾನಲ್ನಲ್ಲಿ ಶೇರ್ ಮಾಡಿಕೊಳ್ಳಿ. Gurell Chutney ಅದರಲ್ಲಿ ಅಗಸೆ ಮಿಕ್ಸ್ ಮಾಡಿದ್ದೇನೆ. ಪ್ಲೇನ್ ಅಗಸೆ ಚಟ್ನಿ ಕೂಡ ಮಾಡ್ಕೊಳ್ಬಹುದು. ಗುರಳು ಮಿಕ್ಸ್ ಮಾಡಲ್ದೆ ಬರೇ Gurell Chutney ಹಾಗೂ ಅಗಸೆ ಚಟ್ನಿ ಬೇರೆಯಾಗಿ ಮಾಡಿಕೊಳ್ಬಹುದು. ನಾನು ಎರಡು ಕೂಡಿಸಿ ಮಾಡಿದ್ದೇನೆ. ನಿಮ್ಮ ಅನುಭವನ ನಮ್ಮ ಚಾನಲ್ನಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you friends, bye.